ಒದೆ ತಿಂದರೆ ಪರವಾಗಿಲ್ಲ.
ಸರ್, ಲಾಸ್ಟ್ ಕ್ವಶನ್, ನೀವು ಡೆವಿಲ್ ಸಿನಿಮಾದಲ್ಲಿ ವಿಲನ್ ಆಗಿ ಮಾಡ್ತೀನಿ ಅಂತ ಸುದೀಪ್ ಸರ್ಗೆ ಏನಾದ್ರು ಹೇಳಿದ್ರ? ಅವ್ರೇನಾದ್ರು ಸಜೆಷನ್ ಕೊಟ್ರಾ ನಿಮ್ಗೆ?
ಸಿ, ಪರ್ಸ್ನಲ್ ಆಗಿ ನಾನು ಏನೇ ಇದ್ರೂ ಸುದೀಪ್ ಸರ್ ಹತ್ರ ಒಂದು ಸಜೆಷನ್ ತೊಗೊಂಡೇ ತೊಗೊತೀನಿ. ಸಿನಿಮಾ ಮಾಡ್ತಾ ಇರೋದು ವಿಷಯ ನಾನು ತಿಳಿಸಿದ್ದೆ, ಅವರು ನನಗೆ ವಿಶ್ ಮಾಡಿದ್ರು, ಆಲ್ the best ಅಂತ ಹೇಳಿದ್ರು. ಸಜೆಷನ್ಸ್ ಅಂತ ಆ ಥರ ಎಲ್ಲ ಏನು ಹೇಳೋದಿಲ್ಲ. ಏನಾದರೂ ಕೇಳಿದ್ರೆ ಮಾತ್ರ ಸಜೆಷನ್ಸ್ ಹೇಳ್ತಾರೆ. ಅದು ಬಿಟ್ಟು ಅವ್ರಾಗ ಅವರೇ ಬಂದು ನೀನು ಹಿಂಗೆ ಮಾಡು ಹಂಗೆ ಮಾಡು ಯಾವತ್ತೂ ಅದೆಲ್ಲ ಮಾಡ ಅವ್ರಿಗೆ ಅಷ್ಟೆಲ್ಲ ಟೈಮ್ ಇಲ್ಲ ಸರ್. ಲೂಸ್ ಟಾಕ್ಸ್ ಆಗಲಿ ಇನ್ನೊಂದಾಗಲಿ ಅವ್ರ ಮಾತುಗಳು ನೀವೇ ಕೇಳಿದ್ದೀರಾ, ಏನೇ ಮಾತಾಡಿದ್ರು ಅಷ್ಟು ತೂಕವಾಗಿ ಮಾತಾಡ್ತಾರೆ. ಬೇಡದಿರೋ ಕಡೆ ಸಜೆಷನ್ಸ್ ಕೊಡೋದು ಅಥವಾ ಬೇಡದಿರೋ ಕಡೆ ಮಾತಾಡೋದು ಯಾವತ್ತೂ ಮಾಡಿಲ್ಲ ಅವರು. ನಮಗೆ ಯಾವಾಗ ಸಜೆಷನ್ಸ್ ಬೇಕೋ ನಾವು ಹೋಗೋದೇ ಅವ್ರ ಹತ್ರ. ಸೊ ನಮಗೆ ಬೇಕಾಗಿರೋ ಸಜೆಷನ್ಸ್ ಅವ್ರು ಕೊಡ್ತಾರೆ. ಡೆವಿಲ್ ವಿಷಯ ಹೇಳಿದಾಗ ವಿಶ್ ಮಾಡಿದ್ರು, ಆಲ್ the best, ಒಳ್ಳೇದಾಗಲಿ ಅಂತ ಹೇಳಿದ್ರು.
ಸರ್, ಸಾರಥಿ ರಿಲೀಸ್ ಆದಾಗ ದೊಡ್ಡ ಹಬ್ಬನೇ ಮಾಡಿದ್ರು. ನೆಕ್ಸ್ಟ್ ಡೆವಿಲ್ ಬರ್ತಾ ಇದೆ, ಆ ಡಬಲ್ ಹಬ್ಬ ಮಾಡ್ತೀವಿ ಅನ್ನೋ ರೀತಿಯಲ್ಲಿ ಫ್ಯಾನ್ಸ್ಗಳು ಈಗಾಗಲೇ ರೆಡಿ ಆಗ್ತಾ ಇದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ. ಏನಂತೀರ ಅದಕ್ಕೆ?
ಏನನ್ನೋಣ ಸರ್, ಹಬ್ಬ ಅಂದಮೇಲೆ ಪಟಾಕಿ ಹಚ್ಬೇಕಷ್ಟೇ, ಇನ್ನೇನು ಹೇಳೋದಕ್ಕಾಗೋದಿಲ್ಲ. ಎಲ್ಲ ಮುಗಿದು ಎಲ್ಲ ಕ್ಲಾರಿಟಿ ಸಿಕ್ಕಿ ಎಲ್ಲ ಒಳ್ಳೇದಾಗಿ ಮುಗಿದ್ರೆ, ಅನ್ಯಾಯ ಆಗಿರೋ ಫ್ಯಾಮ್ಲಿಗೂ ನ್ಯಾಯ ಸಿಕ್ಕಿ ಎಲ್ಲ ಕ್ಲಿಯರ್ ಆಗಿ ಮುಗಿಲಿ ಅಂತ ಕೇಳ್ಕೊತೀನಿ. ಪ್ರಾಜೆಕ್ಟ್ ವಿಷಯ ಬಂದಾಗ, ಸಿನಿಮಾ ವಿಷಯ ಬಂದಾಗ, ಕನ್ನಡ ಇಂಡಸ್ಟ್ರಿ ವಿಷಯ ಬಂದಾಗ ಅದು ಹಬ್ಬನೇ ಹಬ್ಬನೇ ನಡೆಯೋದು. ರಿಲೀಸ್ ಆದಮೇಲೆ ಮಜಾನೇ ಬೇರೆ ಇರುತ್ತೆ.
Sir, last question.